ತುಲಾರಾಶಿಯವರು ಆಗಸ್ಟ್ ತಿಂಗಳಲ್ಲಿ ನಿಮಗೆ ಗೋಚಾರ ಫಲ ಯಾವ ಥರ ಇದೆ ಅಂತ ವಿಚಾರವನ್ನು ಮಾತಾಡೋಣ ಬನ್ನಿ. ಭಾಗ್ಯಸ್ಥಾನದಲ್ಲಿ, ಪಿತ್ರಾರ್ಜಿತ ಆಸ್ತಿ ಸ್ಥಾನದಲ್ಲಿ, ಫಾರಿನ್ ರಿಲೇಷನ್ನಲ್ಲಿ ಎರಡು ಶುಭ ಗ್ರಹಗಳಿದ್ದಾರೆ. ಗುರು ಭಗವಾನರು ಮತ್ತು ಶುಕ್ರ ಭಗವಾನರು ನಿಮ್ಮ ಮೇಲೆ ದಯಾದೃಷ್ಟಿಯನ್ನು ತೋರಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗಾಗಿ ವಿದೇಶ ವ್ಯಾಸಂಗ ಮಾಡೋರಿಗೆ, ಉದ್ಯೋಗಕ್ಕಾಗಿ ವಿದೇಶಗಳಲ್ಲಿ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ, ಒಳ್ಳೆಯ ಯೂನಿವರ್ಸಿಟಿ ಮತ್ತು ಕಾಲೇಜಸ್ಸಲ್ಲಿ ಸೀಟ್ಗಾಗಿ ಪ್ರಯತ್ನ ಮಾಡ್ತಕ್ಕಂಥವರು ಕೂಡ ಒಳ್ಳೆಯ ಸೂಚನೆಗಳಿದ್ದಾವೆ. ಧನಾಧಿಪತಿ, ಐಶ್ವರ್ಯಾಧಿಪತಿ ಎರಡು ಶುಭಗ್ರಹಗಳು ನಿಮಗೆ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ಮುಖಾಂತರ ಲಾಭ, ಪೆಂಡಿಂಗ್ ಇರ್ತಕ್ಕಂಥ ಕೋರ್ಟು ಕಚೇರಿ ವ್ಯಾಜ್ಯಗಳನ್ನು ಸಾಲ್ವ್ ಮಾಡ್ಕೊಳ್ತಕ್ಕಂಥದ್ದು, ಉದ್ಯೋಗದಲ್ಲಿ ಜಯ, ಪ್ರಮೋಷನ್ನು. ಲಾಭಸ್ಥಾನದಲ್ಲಿ ಎರಡು ಪಾಪಗ್ರಹಗಳು ಎಕ್ಸಲೆಂಟ್. ಪಾಪಗ್ರಹರು ಲಾಭಸ್ಥಾನದಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾರೆ. ಆಧ್ಯಾತ್ಮಿಕ ವಿಚಾರದಲ್ಲಿ ಜಯ, ರಾಜಕೀಯ ನಾಯಕರಿಗೆ, ಸರ್ಕಾರ ಉದ್ಯೋಗಗಳಿಗೂ ಕೂಡ ಶುಭವಾರ್ತೆಗಳು.